ಹತ್ತು ತಿಂಗಳಿಂದ ಎರಡೆರಡು ಸಾವಿರ ರೂಪಾಯಿ ಎಲ್ಲ ಗೃಹಲಕ್ಷ್ಮಿಗಳಿಗೆ ಅವರವರ ಬ್ಯಾಂಕ್ ಖಾತೆಗಳಿಗೆ ಹಾಕಿದ್ದಾರೆ. ಬಟ್ ಆದರೆ ಈಗ ಒಂದು ಹನ್ನೊಂದನೇ ತಿಂಗಳು ಹನ್ನೆರಡನೇ ತಿಂಗಳು ಎರಡು ತಿಂಗಳು ಆ ಒಂದು ಗೃಹಲಕ್ಷ್ಮಿ ಸ್ಕೀಮಿಂದ ಎರಡು ಸಾವಿರ ರೂಪಾಯಿ ಯಾರಿಗೂ ಬಿದ್ದಿಲ್ಲ. ಕೆಲವೊಂದು ಊರುಗಳಿಗೆ ಅನೌನ್ಸ್ ಮಾಡಿದ್ದಾರೆ. ಆ ಒಂದು ಒಂದು ಏಳೆಂಟು ಊರುಗಳಿಗೆ ಆ ಒಂದು ಊರಲ್ಲಿ ಅವ್ರವ್ರಿಗೆ ಗೃಹಲಕ್ಷ್ಮಿ ಸ್ಕೀಮಿಂದ ಎರಡೆರಡು ಸಾವಿರ ರೂಪಾಯಿ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಆದರೆ ಕೆಲವೊಬ್ಬರಿಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ, ಕೆಲವೊಬ್ಬರಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ. ಕೆಳಗಡೆ ಕಮೆಂಟ್ ಮಾಡಿ ನಿಮ್ಮ ನಿಮ್ಮ ಊರುಗಳಿಗೆ ಈ ಒಂದು ಹನ್ನೊಂದನೇ ತಿಂಗಳ ಅಥವಾ ಹನ್ನೆರಡನೇ ತಿಂಗಳ ಯಾವುದಾದ್ರೂ ಎರಡು ಸೇರಿ ನಾಲ್ಕು ಸಾವಿರ ರೂಪಾಯಿ ಒಂದೇ ಸಲ ನಿಮ್ಮ ಅಕೌಂಟಿಗೆ ಬಿದ್ದಿದೆನಾ ಅಂತ ಕೆಳಗಡೆ ಕಮೆಂಟ್ ಮಾಡಿ, ಗೊತ್ತಾಗುತ್ತೆ. ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳೋ ಪ್ರಕಾರ ಇದೇ ಒಂದು ಮೂವತ್ತನೇ ತಾರೀಕು ಒಳಗಡೆನೆ ಎಲ್ಲರಿಗೂ ಆ ಒಂದು ಹಣ ಅನ್ನೋದು ಸೇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಆದರೆ ಬಂದರೆ ಬರ್ಬೋದು, ಹೇಳೋಕ್ಕೂ ಆಗೋದಿಲ್ಲ, ಸ್ವಲ್ಪ ಲೇಟ್ ಆದರೂ ಆಗ್ಬೋದು. ಆದರೆ ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಒಂದು ತಿಂಗಳ ಮಿಸ್ ಆಯಿತು, ಎರಡು ತಿಂಗಳ ಮಿಸ್ ಆಯಿತು, ಮೂರನೇ ತಿಂಗಳ ಮಿಸ್ ಆದ್ರೂ ಸು ಆ ಒಂದು ಎರಡು ಒಂದು ಎರಡು ಮೂರು ಮೂರು ತಿಂಗಳು ಸೇರಿಸಿ ಒಂದೇ ಸಮಗೆ ಅಮೌಂಟ್ ಅನ್ನೋದು ಹಾಕ್ತಾರಲ್ಲ, ಅದೊಂದು ರೀತಿ ಬೆಸ್ಟ್ ಅಂತ ಹೇಳ್ಬೋದು ಗೃಹಲಕ್ಷ್ಮಿಗಳಿಗೆ. ಇಷ್ಟು ದಿನ ಅವರು ಎಲ್ಲರಿಗೂ ಎರಡೆರಡು ಸಾವಿರ ರೂಪಾಯಿ ಹಾಕಿ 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 ಹೆಂಗಾಗಿದೆ ಅಂತಂತಂದರೆ ಅವರು ತುಂಬ ವೇಟ್ ಮಾಡ್ತಾ ಇದ್ದಾರೆ ಗೃಹಲಕ್ಷ್ಮಿಗಳು, ಯಾವಾಗ ಬರುತ್ತೆ ಯಾವಾಗಿಲ್ಲ ಅಂತಂತಂದು. ಅಪ್ಪಿತಪ್ಪಿ ಏನಾದರೂ ಕ್ಯಾನ್ಸಲ್ಗಿನ ಮಾಡಿಬಿಟ್ರೆ ತುಂಬ ಕಷ್ಟ ಆಗುತ್ತೆ ಅಲ್ವಾ? ಓಕೆ, ಆದಷ್ಟು ಬೇಗನೆ ಎಲ್ಲರಿಗೂ ಎರಡೆರಡು ಸಾವಿರ ರೂಪಾಯಿ ಬರಲಿ ಅಂತ ಈ ಒಂದು ಮೂವತ್ತನೇ ತಾರೀಕು ಒಳಗಡೆನೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಏನು ಮತ್ತೆ ಏನೇನು ಚೇಂಜ್ ಮಾಡ್ತಾರೆ ಏನೇನಿಲ್ಲ ಅಂತ ಕಾದು ನೋಡೋದು ಬಾಕಿ ಇದೆ. ಓಕೆ ಸ್ನೇಹಿತರೆ, ಮತ್ತೆ ಇದೇ ರೀತಿ ಇನ್ನಷ್ಟು ಅಪ್ಡೇಟ್ ಕೊಡ್ತಾ ಇರ್ತೀನಿ. ನೀವು ನಮ್ಮ ಯು ಟಿ ವಿ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸಿಗೋಣ, ಬಾಯ್.